ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇವಾಗ GST problem start ಆಗಿಬಿಟ್ಟಿದೆ. ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ಮಿಂದ ದುಡ್ಡು ತಗೊಂಡಿದ್ದಾರೆ. ಆಮೇಲೆ ಇವರು ಏನು ಮಾಡ್ತಾರಂದರೆ ದುಡ್ಡು ಪೇಟಿಎಮ್ಮಲ್ಲಿ ತಗೋತಾರೆ, ಆದರೆ ಇವರು ಯಾರಿಗಾದರೂ ಕೊಡುವಾಗ್ಲೂ ಅದರಿಂದನೇ ಕೊಟ್ಟರೆ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ತಪ್ಪುತ್ತೆ. ಆದರೆ ಅಧಿಕಾರಿಗಳು ಅವರ ವಹಿವಾಟು ನೋಡಿ ಅಷ್ಟು ವಹಿವಾಟಾಗಿದೆ ಅಂತ ಟ್ಯಾಕ್ಸ್ಗಳನ್ನು ಹಾಕಿದ್ದಾರೆ. ಯಾಕಂತಂದರೆ ಅವ್ರದ್ದು ಇನ್ಕಮ್ ಆ್ಯಂಡ್ ಎಕ್ಸ್ಪೆನ್ಸಸ್ ಎರಡನ್ನೂ ನೋಡಿ ಹಾಕಬೇಕಾಗಿತ್ತು. ಆ ಥರ ಮಾಡಿಲ್ಲ, ಏನೋ ತಪ್ಪಾಗಿದೆ. ಆದರೆ ಈಗ ನೋಡಿ, ಎಷ್ಟೋ ಜನರ ಹತ್ರ 200 ಕೋಟಿ, 100 ಕೋಟಿ, 1000 ಕೋಟಿ, 2000 ಕೋಟಿ ಪ್ರಾಪರ್ಟಿ ಇದೆ. ಅಂಥವ್ರ ಹತ್ರ ವಸೂಲಿ ಮಾಡೋದು ಬಿಟ್ಬಿಟ್ಟು ಪಾಪ ಚಿಕ್ಕ ಪುಟ್ಟ ವ್ಯಾಪಾರ ಮಾಡಿಕೊಂಡು ಹೊಟ್ಟೆ ತುಂಬಿಕೊಳ್ಳುವಂಥ ಚಿಕ್ಕ ಪುಟ್ಟ ತರಕಾರಿ ವ್ಯಾಪಾರಿ, ಕಬಾಬ್ ವ್ಯಾಪಾರಿ, ಬೇಕ್ರಿಗಳು, ಸಿಗರೇಟು ಅದು ಇದು ಮಾರುವವ್ರ ಹತ್ರ ಈ GST problem ಮಾಡ್ತಾಯಿದ್ದಾರೆ. ಇದು ತುಂಬ ತಪ್ಪು ಇದು ಆ್ಯಕ್ಚುಲಿ. ಯಾಕಂದರೆ ಅವರಿಗೆ ಮುಂಚೆಯೇ ಅವರಿಗೇನು ಗೊತ್ತಿರಲ್ಲ, ಏನೋ ಚಿಲ್ಲರೆ ಎಲ್ಲ ಹೊಂದ್ಸೋಕ್ಕಾಗಲ್ಲ ಅಂತ ಆನ್ಲೈನಲ್ಲಿ ಈಗ ಪೇಟಿಎಮ್ಮು, ಫೋನ್ಪೇ, ಜಿಪೇ ಬಂದಿರೋದ್ರಿಂದ ಅದನ್ನೆಲ್ಲ ತಗೋತಾರೆ. ಆದರೆ ಅವರಿಗೆ ಪಾಪ ಅದು ಗೊತ್ತೂ ಇರೋದಿಲ್ಲ, ಏನೂ ಇಲ್ಲ. ಮುಂಚೆಯಿಂದನೂ ಹೇಳಿದರೆ ಅವರು ಗೊತ್ತು ಮಾಡ್ಕೊತಾ ಇದ್ದರು. ಆ್ಯಕ್ಚುಲಿ ಈ ಪೇಟಿಎಮ್ಮು ಇದೆಲ್ಲ ತಂದಿರೋದೇ ಇದಕ್ಕಾಗಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸರ್ಕಾರ ಈ GPay, Google Pay, PhonePe ಎಲ್ಲ ತಂದಿರೋದೇ ಯಾರ್ಯಾರು ಎಷ್ಟೆಷ್ಟು ವಹಿವಾಟು ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ ಅಂತಲೇ ತಂದಿರೋದು ಇವರು. ಆದರೆ ಇವಾಗ ಈ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಪ್ರಾಬ್ಲಮ್ ಆಗ್ತಾಯಿದೆ. ದೊಡ್ಡ ದೊಡ್ಡ ವ್ಯಾಪಾರಿಗಳು, ದೊಡ್ಡ ದೊಡ್ಡ ಈಗ 300 ಸಾವಿರ ಕೋಟಿ ಆಸ್ತಿ ಇರುವವರು, 500 ಕೋಟಿ ಆಸ್ತಿ ಇರುವವರು, ಈಗ ಇಲ್ಲಿ ಎಷ್ಟೋ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಇದು ಬಿಲ್ಡಿಂಗ್ ಇಟ್ಕೊಂಡು 5 ಲಕ್ಷ, 6 ಲಕ್ಷ, 10 ಲಕ್ಷ, 2 ಲಕ್ಷ ಈ ಥರ ರೆಂಟ್ಗಳನ್ನ ಪ್ರತಿ ತಿಂಗಳು ತಗೋತಾರೆ. ಅವ್ರುಗಳ ಹತ್ರ ಏನು ತಗೊಳಲ್ಲ ಇವರು. ಇಲ್ಲಿ ಚಿಕ್ಕ ಪುಟ್ಟ ವ್ಯಾಪಾರ ಮಾಡುವಂಥವ್ರು ಪಾಪ ಏನೋ ಬೀದಿ ಬದಿ ವ್ಯಾಪಾರ, ಚಿಕ್ಕ ಪುಟ್ಟ ಅಂಗಡಿ ಇಟ್ಕೊಂಡು ಮಾಡೋಂಥ ವ್ಯಾಪಾರಿಗಳಿಗೆ ಈ ಥರ ಟ್ಯಾಕ್ಸ್ಗಳನ್ನು ಹೇರೋದು ಇದು ಸರ್ಕಾರದಿಂದ ತುಂಬ ತಪ್ಪಾಗ್ತಾಯಿದೆ. ಯಾರೂ ಟ್ಯಾಕ್ಸ್ ಕಟ್ಟಕ್ಕೆ ಹೋಗಬೇಡ್ರಿ, ಎಲ್ಲರೂ ಕೇಸ್ ಹಾಕಿ ಫೈಟ್ ಮಾಡಿ. ಯಾಕಂತಂದರೆ ಇದು ತಪ್ಪೇ. ಯಾಕಂದರೆ ಚಿಕ್ಕ ಪುಟ್ಟ ವ್ಯಾಪಾರಿ ವ್ಯಾಪಾರ ಬೆಳೀಬೇಕು. ಈಗ ಓದದೇ ಇದ್ದು ಈಗ ಫಸ್ಟ್ ಆಫ್ ಆಲ್ ನಮ್ಮ ಇಂಡಿಯಾದಲ್ಲಿ ಜಾಬ್ಗಳೇ ಇಲ್ಲ. ವಿದ್ಯಾವಂತರ ಹತ್ರನೂ ಜಾಬ್ ಇಲ್ಲ. ಜಾಬ್ ಇದು ಓಪನಿಂಗ್ಸ್ ಇಲ್ಲದೇ ಇರೋದ್ರಿಂದ ಇವ್ರುಗಳೆಲ್ಲ ಪಾಪ ಏನೋ ಒಂದು ವ್ಯಾಪಾರ ಮಾಡಿಕೊಂಡು ಏನೋ ಯಾರೋ ಓದದೇ ಇದ್ದವರು, ಓದಿದವರು ಈ ಥರ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡಿಕೊಂಡು ಏನೋ ಮಾಡ್ತಾರೆ. ವ್ಯಾಪಾರ ಮಾಡ್ಬೇಕಂದ್ರೂ ಸರಿಯಾಗಿ ಸಾಲಗಳು ಸಿಗ್ತಾಯಿಲ್ಲ ಬ್ಯಾಂಕಲ್ಲಿ. ಅದು ಕೊಡು, ಇದು ಕೊಡು, ಇದು ಕೊಡು ಅಂತ ಏನೋ ಮಾಡಿ ಅವರು ಪಾಪ ವ್ಯಾಪಾರ ಮಾಡಿರ್ತಾರೆ. ಅದಕ್ಕೂ ಈ ಥರ ಟ್ಯಾಕ್ಸ್ ಗೀಕ್ಸ್ ಹಾಕೋದು ತುಂಬ ತಪ್ಪು. ಎಲ್ಲ ನೋಡಿ, ಇನ್ಕಮ್ ಆ್ಯಂಡ್ ಎಕ್ಸ್ಪೆನ್ಸಸ್ ಎರಡೂ ನೋಡಿ ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಟ್ಯಾಕ್ಸ್ ಹಾಕಬೇಕೇ ಹೊರತಾಗಿ ಏಕಾಏಕಿ ಈ ಥರ ಹಾಕಬಾರ್ದು.